ನಾಯಕರು ಆಗಿರ್ತಕ್ಕಂಥ ದಿವಂಗತ ಬಿ ಸತ್ಯನಾರಾಯಣ ಅವರ ಸುಪುತ್ರರಾಗಿರ್ತಕ್ಕಂಥ ನಮ್ಮ ಜಾತ್ಯತೀತ ಜನತಾದಳದ ಯುವ ನಾಯಕರಾಗಿರ್ತಕ್ಕಂಥ BS Satyaprakash ಅವರ ಇವತ್ತು ಹುಟ್ಟುಹಬ್ಬವನ್ನ ನಮ್ಮ ಕಾರ್ಯಕರ್ತರು, ಅಭಿಮಾನಿಗಳು ಇವತ್ತು ಆಚರಿಸ್ತಾ ಇದ್ದೀವಿ. ಈ ಶುಭ ಸಂದರ್ಭದಲ್ಲಿ ಅವ್ರಿಗೆ ಹೇಳೋದಿಷ್ಟೇ, ಯಾವ ಅಧಿಕಾರ ಸಿಗುತ್ತೋ, ಐಶ್ವರ್ಯ ಸಿಗುತ್ತೋ, ಯಾವ್ದು ಸಿಗುತ್ತೋ, ಉತ್ತಮವಾಗಿ ಸತ್ಯನಾರಾಯಣಪ್ಪನವರ ಹೆಸರನ್ನ ಉಳಿಸಿ ಬೆಳೆಸ್ತಕ್ಕಂಥ ಒಂದು ಇದನ್ನ ದೇವರು ಅವ್ರಿಗೆ ಕೊಡ್ಲಿ ಅನ್ನೋದಾದ್ರೂ ನಾನು ಹಾರೈಸ್ತಾ, ಅವರ ಜೀವನ ಸುಖಮವಾಗಿರ್ಲಿ, ಅವ್ರ ಕುಟುಂಬ ಚೆನ್ನಾಗಿರ್ಲಿ ಅಂತ ನಾನು ಹಾರೈಸ್ತಾ ನನ್ನ ಎರಡು ಮಾತು.
ಪಂಚಾಯತಿ ಮಾಜಿ ಅಧ್ಯಕ್ಷ. ಇವತ್ತು ಸತ್ಯಪ್ರಕಾಶ್ ಅವರ ಹುಟ್ಟುಹಬ್ಬ. ಈ ತಾಲೂಕಿನ ಅಭಿವೃದ್ಧಿಗೆ, ಈ ತಾಲೂಕಿನ ಒಳಿತಿಗಾಗಿ ಸತ್ಯಪ್ರಕಾಶ್ ಅವರು ಒಳ್ಳೆ ಆರೋಗ್ಯ, ಆಯುಸ್ ಕೊಡಲಿ, ಅವ್ರ ತಂದೆಯಂತೆ ಈ ತಾಲೂಕಿಗೆ ಒಳ್ಳೆ ಸೇವೆ ಸಲ್ಲಿಸಲಿ ಅಂತ ನಾವು ಈ ದೇವರಲ್ಲಿ ಕೇಳ್ತಾ ಇದ್ವಿ ಸರ್.
ಭುವನಹಳ್ಳಿ ಬಾಸ್ ಸ್ನೇಹಜೀವಿ ಸತ್ಯಪ್ರಕಾಶ್ ಅವರಿಗೆ ಜನ್ಮದಿನದ ಶುಭಾಶಯಗಳು. ನಾವೆಲ್ಲ ಸ್ನೇಹಿತರು ಒಟ್ಟುಗೂಡಿ ಅವರನ್ನ ಈ ಶುಭ ದಿನದಂದು ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡೋಕ್ಕೆ ಎಲ್ಲರೂ ಒಗ್ಗೂಡಿ ಒಗ್ಗೂಡಿ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಸತ್ಯಪ್ರಕಾಶ್ ಅವರಿಗೆ ದೇವರು ಆಯುರು ಆಯುಷ ಆರೋಗ್ಯ ಎಲ್ಲ ಕೊಟ್ಟು ಅವರ ಅಭಿಲಾಷೆಗಳನ್ನ ಮುಂದೆ ದೇವ್ರು ಚೆನ್ನಾಗಿ ನಡೆಸಲಿ ಅಂತೇಳಿ ಈ ಮೂಲಕ ನಾನು ಆಶಿಸ್ತೇನೆ.
ಇವತ್ತು ಏನು ಎಲ್ಲ ಅಭಿಮಾನಿ ಬಳಗದಿಂದ ನಮ್ಮ ಸರಳತೆಗೆ ಹೆಸರಾದಂಥ ಕುಟುಂಬ ಸತ್ಯಣ್ಣನ ಕುಟುಂಬ ತಾಲೂಕಿನಾದ್ಯಂತ ತನ್ನ ಸೇವೆಯನ್ನು ಅಗಾಧವಾದಂಥ ಮಟ್ಟದಲ್ಲಿ ಅವ್ರದ್ದೇ ಆದಂಥ ಒಂದು ಸರಳತೆಯಲ್ಲಿ ಎಷ್ಟು ಚೆನ್ನಾಗಿ ಇವತ್ತು ಸತ್ಯಣ್ಣನ ಕುಟುಂಬ ತಾಲೂಕಿಗೆ ಕೊಡುಗೆಗಳನ್ನು ಕೊಟ್ಟಿದೆ ಅಂದರೆ, ಇವತ್ತು ಅವ್ರ ಸುಪುತ್ರನು ಕೂಡ ಅದೇ ಒಂದು ಸರಳತೆಯಲ್ಲಿ ಜನರ ಸೇವೆ ಮಾಡಿಕೊಂಡು ಇವತ್ತು ಏನು ಇವತ್ತು ಅವ್ರದ್ದು 42ನೇ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ ಅಭಿಮಾನಿಗಳು. ಈಗ ನಮ್ಮ ತಾಲೂಕಿನಾದ್ಯಂತ ಆಯ್ದ ಒಂದು 10 ಹಳ್ಳಿಗಳನ್ನು ನಮ್ಮ ಅಭಿಮಾನಿ ಬಳಗದಿಂದ ಇವತ್ತು ಆಯ್ಕೆ ಮಾಡಿಕೊಂಡು ಅಲ್ಲಿರ್ತಕ್ಕಂಥ ಶಾಲೆಗಳ ಮಕ್ಕಳಿಗೆ ನೋಟ್ ಪುಸ್ತಕ ಮತ್ತು ಬ್ಯಾಗ್ಗಳು, ಪೆನ್ಗಳ ವಿತರಣೆಯನ್ನು ನಾವು ಅಭಿಮಾನಿ ಬಳಗದಿಂದ ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ನಮ್ಮ ಏನು ಎಲ್ಲ ಅಭಿಮಾನಿ ಬಳಗದವರು ಸೇರಿ ಹೆಚ್ಚಿನ ಸಹಾಯ ಮಾಡಬೇಕು ಅಂತ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಕಾರ್ಯಕ್ರಮವನ್ನು ರೂಪ ಮಾಡ್ಕೊಂಡಿದ್ದೀವಿ. ಇವತ್ತೊಂದು ಒಂದು 10 ಹಳ್ಳಿಗಳಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟ್ ಪುಸ್ತಕ ಮತ್ತು ಬ್ಯಾಗ್ಗಳನ್ನು ವಿತರಣೆ ಮಾಡೋದ್ರ ಮೂಲಕ ಒಂದು ಸರಳವಾಗಿ ಈ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಜೈ ಸತ್ಯಣ್ಣ, ಜೈ JDS.
Renukamma, taluk JDS ಮಹಿಳಾ ಅಧ್ಯಕ್ಷರು. ನಮ್ಮ ಸತ್ಯಪ್ರಕಾಶ್ ಅವರು, ನಾವು ಸತ್ಯನಾರಾಯಣ ಸಾಹೇಬರು ಇದ್ದಾಗ ನಾನು ಇನ್ನೂ ಸಂಘಟನೆಗೆ ಬಂದಿರಲಿಲ್ಲ. ಕೊನೆ ಹಂತದಲ್ಲಿ ನಾನು ಸಂಘಟನೆಗೆ ಬಂದೆ. JDSಗೆ ಇನ್ನೂ ಆಗ ತಾಲೂಕು ಅಧ್ಯಕ್ಷರಾಗಿರಲಿಲ್ಲ. ಸಾಹೇಬ್ರ ಇದಾದ್ಮೇಲೆ ನಾನು ತಾಲೂಕು ಅಧ್ಯಕ್ಷ ಆಗಿದ್ದು. ಸಾಹೇಬ್ರದ್ದು ಏನು ಕಾರ್ಯವೈಖರಿ, ಅವ್ರದ್ದು ಯಾವ ಥರ ಕೆಲಸ ಮಾಡೋರು, ರೈತರ ಪರವಾಗಿ, ಬಡವರ ಪರವಾಗಿ, ಸಾರ್ವಜನಿಕವಾಗಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಒಂದು ಏನೂ ಕಳಂಕ ಇಲ್ದಲೇನೆ ಕೆಲಸ ಮಾಡಿರೋಂಥ ವ್ಯಕ್ತಿ ಅಂದರೆ ಸತ್ಯನಾರಾಯಣ ಸಾಹೇಬ್ರು. ಅಂತ ಮಗನಾದ ಸತ್ಯಪ್ರಕಾಶ್ ಅಷ್ಟೇ. ಆ ವ್ಯಕ್ತಿ ತುಂಬ ಒಳ್ಳೆ ಹುಡುಗ, ಮತ್ತೆ ಒಳ್ಳೆ ಮೃದು ಸ್ವಭಾವದವರು, ಆಮೇಲೆ ಮೇಧಾವಿನೂ ಇದ್ದಾರೆ. ಹಂಗಾಗಿ ಸತ್ಯಪ್ರಕಾಶ್ ಅವ್ರಿಗೆ ಈ ದಿನ ನಾನು ಹುಟ್ಟುಹಬ್ಬ ಆಚರಣೆ ಮಾಡೋದಕ್ಕೆ ಒಂದು ಅವ್ರಿಗೆ ಶುಭ ಕೋರೋದಕ್ಕೆ ಬಂದಿದ್ದೀನಿ. ಅವ್ರ 42ನೇ ವರ್ಷದ ಹುಟ್ಟುಹಬ್ಬನ ನಾನು ಶುಭ ಕೋರ್ತಾನ ಅವ್ರಿಗೆ ಇನ್ನೊಂದು ನಾನು ಏನು ಹಾರೈಕೆ ಮಾಡ್ತೀನಿ ಅಂದರೆ, ಒಳ್ಳೆ ಸಾಹೇಬ್ರ ಹೆಸರು ಉಳಿಸಿ ಮತ್ತೆ ಸಾರ್ವಜನಿಕವಾಗಿ ಬಡವ್ರಿಗೆ ನೀವು ಮುಂದೆ, ನಿಮಗಿನ್ನೂ ಚಿಕ್ಕ ವಯಸ್ಸು, ಮುಂದಿನ ದಿನಗಳಲ್ಲಿ ನೀವು ಸಾರ್ವಜನಿಕವಾಗಿ ನಮ್ಮ ಶಿರಾ ತಾಲೂಕಿಗೆ ಒಳ್ಳೊಳ್ಳೆ ಒಂದು ಕೆಲಸಗಳು ಮಾಡ್ರಿ ಅಂತ ಹೇಳಿ ಈ ಸಮಯದಲ್ಲಿ ನಾನು ನಿಮ್ಮನ್ನ ಹಾರೈಸ್ತಾ, ನಿಮ್ಮ ಅಕ್ಕನಾಗಿ ನಾನು ನಿಮಗೆ ಶುಭ ಹಾರೈಸ್ತಾ ಇದ್ದೀನಿ. ಧನ್ಯವಾದಗಳು. ಸತ್ಯಪ್ರಕಾಶ್ ಅವರ ಅಭಿಮಾನಿ ಬಳಗಕ್ಕೂ ಧನ್ಯವಾದಗಳು.
ಈ ದಿನ ಈ ನಾಡು ಕಂಡಂತಹ ಸರಳ ಸಜ್ಜನಿಕೆಗೆ ಹೆಸರಾದಂತಹ ಸತ್ಯಣ್ಣರವರ ಸುಪುತ್ರರಾದಂತಹ ಸತ್ಯಪ್ರಕಾಶ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತು ನಾವು ಈ ಕಾರ್ಯಕ್ರಮಗಳನ್ನು ನಂಬ್ಕೊಂಡಿರೋದು ನಾಲ್ಕು ಜನಕ್ಕೆ ಅನುಕೂಲ ಆಗಲಿ, ಜನಸಾಮಾನ್ಯರಿಗೆ ಅಂತ ಬಡವರ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾವು ಅಭಿಮಾನಿ ಬಳಗದಿಂದ ಇಡೀ ಶಿರಾ ತಾಲೂಕಿನ ಜನತೆ ಅಭಿಮಾನಿಗಳೇ ಅಲ್ಲ, ಬೆಂಗಳೂರಿಂದಲೂ ಬಂದಿದ್ದಾರೆ. ಅವ್ರಿಗೆ ಶುಭಾಶಯ ಕೋರೋದಕ್ಕೆ ಎಲ್ಲ ರೀತಿಯ ಸಹಕಾರನೂ ನೀಡಿದ್ದಾರೆ ಅವರು. ಅವರು ಮುಂದೆನೂ ಅವರಿಗೆ ಎಲ್ಲ ರೀತಿಯಲ್ಲೂ ಬೆನ್ನೆಲುಬಾಗಿ ಇದ್ದೇ ಇರ್ತಾರೆ. ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ. ಅವರು ಮುಂದೆ ಏನೇ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡ್ರು ಅವರು ಜೊತೆಗೆ ನಿಂತೇ ನಿಲ್ತೀವಿ ಅಂತ ಅಲ್ಲಿಂದಲೂ ಬಂದಿದ್ದಾರೆ. ಇವತ್ತು ನಾವು ಬಡವರ ಮಕ್ಕಳಿಗೆ ಸಹಾಯ ಮಾಡೋದಕ್ಕೆ ಅಂತೇಳಿ ಬ್ಯಾಗು ಮತ್ತೆ ನೋಟ್ ಬುಕ್ಸ್, ನೋಟ್ ಪುಸ್ತಕ, ಪೆನ್ನು ಈ ಥರನ ಮತ್ತೆ ಅನಾಥಾಶ್ರಮಕ್ಕೆ ಅವಶ್ಯಕತೆ ಇರೋಂತಹ ಸಾಮಗ್ರಿಗಳನ್ನ ಈ ದಿನ ಅಭಿಮಾನಿ ಬಳಗದಿಂದ ನಾವು ನೀಡ್ತಾ ಇದ್ದೀವಿ. ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರುತ್ತಾ, ಅವರು ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಇನ್ನೂ ಬೆಳೆಯಲಿ ಅಂತ ನಾವು ಆಶಿಸ್ತಾ ಇದ್ದೀವಿ.
ನಮಸ್ಕಾರಗಳು. ಇವತ್ತು ನಮ್ಮ ಶಿರಾ ತಾಲೂಕು ಮತ್ತು ನಾಡು ಕಂಡಂತ ಧೀಮಂತ ರಾಜಕಾರಣಿ, ಸರಳ ಸಜ್ಜನಿಕೆ ರಾಜಕಾರಣಿ ಆದಂತ ನಮ್ಮ ಸತ್ಯನಾರಾಯಣ ಸಾಹೇಬರ ಸುಪುತ್ರರಾದಂತ ನಮ್ಮ ಬಾಸ್ ಸತ್ಯಪ್ರಕಾಶ್ ಅವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿ ಬಳಗದಿಂದ ಇವತ್ತು ಶಿರಾ ತಾಲೂಕಿನಾದ್ಯಂತ ಎಲ್ಲ ಶಾಲೆಗಳಿಗೂ, ಅನಾಥಾಶ್ರಮಗಳಿಗೂ ನೋಟ್ ಬುಕ್ಸು, ಬ್ಯಾಗು, ಪೆನ್ನು ಎಲ್ಲ ವಿತರಣೆ ಮಾಡ್ತಾ ಇದ್ದೀವಿ. ಹೀಗೆ ಅರ್ಥಪೂರ್ಣವಾದ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಶಿರಾ ತಾಲೂಕಿನ ಅಭಿಮಾನಿ ಸತ್ಯಪ್ರಕಾಶ್ ಅವರ ಅಭಿಮಾನಿ ಮತ್ತು ಸತ್ಯನಾರಾಯಣ ಸಾಹೇಬ್ರ ಅಭಿಮಾನಿ ಬಳಗದಿಂದನ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀನಿ ಸತ್ಯಪ್ರಕಾಶ್ ಅವ್ರಿಗೆ. ಹೀಗೆ ಮುಂದಿನ ದಿನಗಳಲ್ಲಿ ನಮ್ಮ ಸತ್ಯಪ್ರಕಾಶ್ ಅವ್ರಿಗೆ ಶಿರಾ ತಾಲೂಕಿನಾದ್ಯಂತ ಜನಗಳು ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ಶಿರಾ ತಾಲೂಕಿನ ಜನರ ಸೇವೆ ಮಾಡಲಿ ಅಂತ, ಸೇವೆ ಮಾಡಲು ಅವಕಾಶ ಮಾಡಿಕೊಡ್ಲಿ ಅಂತ ನಾನು ಈ ಸತ್ಯಪ್ರಕಾಶ್ ಅಭಿಮಾನಿ ಬಳಗದಿಂದ ಕೇಳ್ಕೊಂತೀನಿ.
ನಮಸ್ಕಾರ.
ಈ ದಿನ ಶಿರಾ ತಾಲೂಕಿನ ಜನಮಾನಸದಲ್ಲಿ ನೆಲೆಸಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು, ದೇವೇಗೌಡರ ಮಾನಸ ಪುತ್ರರು ಆದಂಥ ಸನ್ಮಾನ್ಯ ದಿವಂಗತ ಬಿ ಸತ್ಯನಾರಾಯಣ ಸಾಹೇಬ್ರವರ ಸುಪುತ್ರರಾದಂಥ ಸತ್ಯಪ್ರಕಾಶ್ ಅವರ ಜನ್ಮದಿನದ ಈ ಒಂದು ಶುಭ ಸಂದರ್ಭದಲ್ಲಿ ಅನೇಕ ಸಾಮೂಹಿಕ, ಸಾಮಾಜಿಕ ಕಳಕಳಿಯ ಹಲವಾರು ಕಾರ್ಯಕ್ರಮಗಳನ್ನು ಅಭಿಮಾನಿ ಬಳಗದಿಂದ ಹಮ್ಮಿಕೊಂಡಿದ್ದಾರೆ. ಇದು ಅತ್ಯಂತ ಹರ್ಷದಾಯಕವಾದಂಥ ದಿನ ಅಂತ ನಾನಾದರೂ ಕೂಡ ಭಾವಿಸ್ತಾ, ಈ ತಾಲೂಕಿನಲ್ಲಿ ಜನಮಾನಸದಲ್ಲಿ ಉಳಿದಿರ್ತಕ್ಕಂಥ ಸತ್ಯನಾರಾಯಣ ಸಾಹೇಬರ ಆಶೋತ್ತರಗಳನ್ನು ಮುಂದುವರಿಸ್ತಕ್ಕಂಥ ಆ ಒಂದು ಏನು ಅವರ ಚಿಂತನೆಗಳಿದ್ವು, ಜನಸಾಮಾನ್ಯರಿಂದ ಸಾರ್ವಜನಿಕರ ಸೇವೆಗೆ ಅವರ ಜೀವನವನ್ನು ಏನು ಮುಡುಪಾಗಿಟ್ಟಿದ್ರೋ ಆ ಎಲ್ಲ ಕೆಲಸಗಳನ್ನು ಮುಂದುವರಿಸ್ತಕ್ಕಂಥ ಶಕ್ತಿಯನ್ನ ದೇವರು ಸತ್ಯಪ್ರಕಾಶ್ ಅವರಿಗೆ ಆರೋಗ್ಯ ಭಾಗ್ಯ ಮತ್ತು ಇನ್ನಷ್ಟು ಚೈತನ್ಯ ನೀಡಿ ಪಕ್ಷದ ಮತ್ತು ಸಾರ್ವಜನಿಕರ ಸೇವೆಯಲ್ಲಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅವರಿಗೆ ಅವಕಾಶಗಳು ಈ ತಾಲೂಕಿನ ಜನಮಾನಸದಲ್ಲಿ ಉಳಿತಕ್ಕಂಥ ಒಂದು ಅವಕಾಶ ಭಗವಂತ ಅವರಿಗೆ ನೀಡಲಿ. ಜನ್ಮದಿನದ ಈ ಸಂದರ್ಭದಲ್ಲಿ ನಮ್ಮ ಹೃತ್ಪೂರ್ವಕವಾದಂಥ ಶುಭಾಶಯಗಳನ್ನು ಕೋರ್ತಾ ಅವರಿಗೆ ಯಶಸ್ಸು ಸಿಗಲಿ ಅಂತೇಳಿ ನಾನಾದ್ರೂ ಕೂಡ ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಧನ್ಯವಾದ ಅರ್ಪಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಇವತ್ತು BS ಅಭಿಮಾನಿಗಳ ಬಳಗಕ್ಕೆ ಇವತ್ತೊಂಥರ ಹರ್ಷೋದಾಯಕ. ಯಾಕೆಂದರೆ ಇವತ್ತು ನನ್ನ ಅನ್ನದಾತರು ಕಾಯಕವೇ ಕೈಲಾಸ ಅನ್ನೋ ನಾಣ್ಣುಡಿನ್ನೇ ಮುಂದಿಡ್ಕೊಂಡು ಅವ್ರ ಜೀವನ ನಡೆಸ್ತಾ ಇರ್ತಕ್ಕಂಥ ನನ್ನ ನೆಚ್ಚಿನ ನಾಯಕರು, ನನ್ನ ಅನ್ನದಾತರಾದಂಥ ಸತ್ಯಪ್ರಕಾಶ್ ಅವರ ಹುಟ್ಟುಹಬ್ಬದ ದಿನ. ಹಾಗಾಗಿ ಇವತ್ತು ನಮ್ಗೆಲ್ಲರಿಗೂ ಸಂತೋಷ ಏನಂದರೆ, ಅವರು ಹಿಂದೆ ಸಾರ್ವಜನಿಕ ಜೀವನದಲ್ಲಿ ಅಷ್ಟೊಂದು ತೊಡಗಿರಲಿಲ್ಲ. ಈ 2 ವರ್ಷದಿಂದ ಸಾರ್ವಜನಿಕ ಜೀವನದಲ್ಲಿ ತೊಡ್ಕೊಂಡು ಹಲವಾರು ಜನಗಳಿಗೆ ಬರ್ತಕ್ಕಂಥ, ಮನೆ ಹತ್ರ ಬರ್ತಕ್ಕಂಥ, ಅವ್ರನ್ನ ಅವ್ರ ಕಷ್ಟಗಳನ್ನ ಹೇಳ್ಕೊಂಡು ಅವ್ರನ್ನ ಕೇಳ್ಕೊಂಡು ಬರ್ತಕ್ಕಂಥ ಜನಗಳಿಗೆಲ್ಲರಿಗೂ ತುಂಬ ಸಹಾಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದೇ ಥರ ಅವರು ಸಾರ್ವಜನಿಕ ಜೀವನದಲ್ಲಿ ಇದ್ದು ಮುಂದಿನ ದಿನಗಳಲ್ಲಿ ಆ ನಮ್ಮ ಸತ್ಯನಾರಾಯಣ ಸಾಹೇಬ್ರ ದಾರಿಯಲ್ಲಿ ನಡೆದು ಈ ತಾಲೂಕಿಗೆ ಒಂದು ಒಳ್ಳೆ ಕೊಡುಗೆ ಕೊಡಬೇಕು. ಅದೇ ರೀತಿ ತಾಲೂಕಿನ ಜನಗಳು ಸಮೇತನೂ ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತಾ ಇವತ್ತು ಅವ್ರಿಗೆ BS Satyaprakash ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ನನ್ನೆರಡು ಮಾತುಗಳು ಮುಗಿಸ್ತಾ.